First of all, heroine is body full freeze.
Freeze ಅಂದ್ರೆ
ಮೈ ಸಡ್ಲು ಬಿಡ್ಬೇಕು.
ಹಿಂಗೆ ಬಿಡ್ಬೇಕನಪ್ಪ ಸಡ್ಲು?
ಒಟ್ ಸಡ್ಲು ಬಿಡು, ಹೆಂಗಾರ ಬಿಡು. He's hand hand ಕನ್ನಡದಾಗ ಕೈ.
hand ಅಂದ್ರೆ
ಹೀಸ್ ಸೊಂಟದ ಮ್ಯಾಗ ಇಟ್ಟಿಂಗ್ಸ್.
ಹಿಂಗ್ ಹೊಡಿಬೇಕನಪ್ಪ?
ಅಟ್ಟ ಅಟ್ಟಕ್ಕದು.
ಅದ ಮೂರ್ ಸರಿ ಹಿಂಗ್ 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 ಹೊಡಿಬೇಕು.
ಅದು ಎಮ್ಮಿ ಗ್ವಾಡಿಗೆ ತಿಕ್ಕದಂಗ ಆಗತ್ತ. ಸೂಕ್ಷ್ಮಿ ಕಮ.
ಯಾಕೆ ಬಂದಿರಿ ಇಲ್ಲಿ?
ತಿಂಡಿ ಹೆಚ್ಚಾಗಿ.
ತಿಂಡಿ ಹೆಚ್ಚಾದ್ರೆ ಇಲ್ಲಿ ಬರ್ಬಾರ್ದಪ್ಪ, ಸಾಂಗ್ಲಿ ಮಿರಾಜ್ಗೆ ಹೋಗ್ಬೇಕು.
I Mesh.
ಏ ಅಲ್ಲೇ ಹೋಗ್ಬೇಕಂದೆ.
No no, this is a 300 ರೂಪಾಯಿ 400 ರೂಪಾಯಿ ಗೂಟ. No no no.
ಅಂದ್ರ ಹೋಗೇ ಬಂದಿ ನೀನು.
ಒಂದ್ ಏಯ್ ಅಸಹ್ಯ.
ಗೊತ್ತಾಯ್ತಪ್ಪ, ಹೋಗ್ ಬಂದಿ ನೀನು, ಗೊತ್ತಾಗೈತೆ ನನಗೆ.
ಕಳಿಸಿ ಬಂದೀನಿ 10 ಮಂದಿಗೆ.
ಹಾ ಹಾ ಅಲ್ರಿ ಇದು
ಅವ್ನವ್ನ ಡ್ರೆಸ್ಸಿಗ್ರ ಹುಟ್ಟ್ಯಾವ ಇವು. ಹಾಕೊಂಡಿನಿ ಹಾಕೊಂಡಿನಿ, ಗಾಳಿನ ಆಡವಲ್ತಪ್ಪ ಇದು. ಎಲ್ಲಿ ಬೇಕಾದಲ್ಲಿ ತುರ್ಸಾಕತ್ ಬಿಟ್ಟೈತಿ. ನಾನು ಹೆಂಡ್ತಿ ಅಂತ ಚಲೋ ಹೇಳಿದ್ಲು, ಹೋಗಿ ಅರ್ಬಿ ಹೋಗ್ಕೊಂಬ ಅಂತೇಳಿ. ನಾ ತಿಂಡಿ ಮಗ ಗೌಡ್ರ ಮನೆಗೆ ಹೋಗಿ ಇದನ್ನ ಹಾಕೊಂಬಂದ್ಬಿಟ್ಟಿನಿ. ಏ ನನ್ನ ಹೆಂಡ್ತಿ ಬರ್ತಾಳೋ ಯವ್ವಾ.
ಚುಮ್ಮ ಚುಮ್ಮ ಅನಿಸ್ತಾಡಿಯ.
ಚುಮ್ಮು ಅಲ್ಲಪ್ಪ, ಎಲ್ಲ ಗುದು ಗುದು ಅನ್ಸಾಕತ್ತೈತಿ. ಈ ಹೇಳ್ಕೊಳಕ್ ಆಗೋಲ್ತ ಅಷ್ಟ. ಇದು ಬಂತಲ್ಲ ನಮ್ಮ ಗಾಡಿ. ಇರ್ಲಿ ಇರ್ಲಿ, ಒಂದ್ 5 ನಿಮಿಷ ಟೈಮ್ ಪಾಸ್ ಮಾಡಿದ್ರ ಆತು. ಹೆಣ್ಣಿನಲ್ಲಿ ಹೂವಿನ
ಗಡಬಡ್ಸಿ ನಾನು ಕೆಲ್ಸಕ್ಕೆ ನಡೆದ್ರ, ಗಡಬಡ್ಸಿ ನಾನು ಕೆಲ್ಸಕ್ಕೆ ನಡೆದ್ರ, ಕಾಡ್ತಾನು ಆಟೋ ಮಾವ ನನ್ನ ನೋಡ್ತಾನು ಆಟೋ ಮಾವ, ಕಾಡ್ತಾನು ಆಟೋ ಮಾವ ನನ್ನ ನೋಡ್ತಾನು ಆಟೋ ಮಾವ. ಕಾಮ ಬಜಾಯ್ಲ ಉಸಿರು ಜಾಯ್ಲ, ಕಾಮ ಬಜಾಯ್ಲ ಉಸಿರು ಜಾಯ್ಲ, ಬಗತೈ ರಿಕ್ಷಾವಾಲ ವಾಟ್ ಮಸ್ ಬಗತೈ ರಿಕ್ಷಾವಾಲ, ಬಗತೈ ರಿಕ್ಷಾವಾಲ ವಾಟ್ ಮಸ್ ಬಗತೈ ರಿಕ್ಷಾವಾಲ. ಏ ನೀನ ಕೊಟ್ಟಿ ನೋಡಪ್ಪ, ಇಟ್ಟದಿಂದ ಯಾರೋ ಕೊಟ್ಟಿದ್ದಿಲ್ಲ ನನಗೆ ಶಬಾಷ್ಗಿರಿ. ಅಲ್ಲಿ ಏನ್ರಿ ನನ್ ಗಂಡ ಬಂದಾನೇನ್ರಿ?
ಲಘು ಮುಗು
ಎಲ್ಲದಾನ? ಇಲ್ಲೇನ್ರಿ ಬಂದಾನೇನ್ಪ? ಆನಂದವಾಗಿ ಮಕ್ಕೊಂಡಾರ ನೋಡ ಅವ್ರು ಊಟ ಮಾಡಿ. ಎಬಸರ ಎಬಸರ ಅವ್ರಿಗೆ. ಏನ್ರಿ ಅದ್ರ ಹೆಣ ಎತ್ಲಿ ಒಂದು ಮುಂಜಾನೆ ಹೋಗೈತಿ, ಕಸ ಹುಡುಗಿಲ್ಲ, ಮುಸುರು ತಿಕ್ಕಿಲ್ಲ, ಬಟ್ಟಿ ಒಗ್ದಿಲ್ಲ, ಎಲ್ಲಿ ಹೋಗ್ಯಾನೋ ಏನ್ ಸುದ್ದಿಯೋ. ಏ ಅವಾಜ್ ಮಾಡ್ಬೇಡ ಸುಮ್ಮಿರಿ, ಯಾರೋ ಸಾಹೇಬ್ರು ಬಂದಾರ ಇಲ್ಲಿ. ನಮಸ್ಕಾರ ರೀ ಅಪ್ಪ.
ಸಾಯಬಾದ್ನ್ಯಾ ಈಗ ನಾ? ಎಸ್.
ಎಸ್ ಎಸ್, ನಮಸ್ಕಾರ ನಮಸ್ಕಾರ.
ಏನ ಮಾತಾಡಕತ್ತಾರಲ್ಲ ಇವ್ರು? ಯಪ್ಪ, ಯಾರು ನಿಮ್ಮ?
I
Dharmasthala ಸಂಘ? ನಂದ್ 2 ಲಕ್ಷ ಐತಮ್ಮ ಸಾಲ, ಹಿಂಗ ಓಡ್ ಹೋಗ್ಬಿಡ್ತ ನೋಡ್ ನಾನು. ನೀನ ಕಟ್ಟೋದಾಗತ್ತ ಮತ್ತ.
am a cinema directors.
ಡೈರೆಕ್ಟ್ರಾ?
Yeah yeah yeah.
Odisha ಅವಂಗ್ಯಾಗ ಮಜ್ಜಿಗೆ.
ಅಲ್ಲ, ಅದು ಯಾ ಊ ಎ ಹಾಕಿದಿಲ್ಲ, ಮತ್ತೆ ಯಾಕೆ ಶಾವಂಗ್ಯಾಗ ಮಜ್ಜಿಗೆ?
ಏನು ಯಪ್ಪ, ಹಿಂದೂ ಅಳ್ಯಾಡಿಸ್ತಿ, ಮುಂದೂ ಅಳ್ಯಾಡಿಸ್ತಿ, ಎಟ್ಟರ ಅಳ್ಯಾಡ್ಸಕತ್ತಿಯಲ್ಲ.
Yes, this is a English song.
Song.
Yes, ಈ ಸಾಂಗಿಗೆ ಅಳಿಗಾಡಿಸಿದ್ರೆ ಗೊತ್ತಾಗತ್ತೆ ಇದು ಇಂಗ್ಲಿಷ್ ಸಾಂಗ್.
ಅಯ್ಯ, ನಮ್ಮೂರ ಹುಡುಗ್ಯಾರು ಎಲ್ಲಾರು ಅಳ್ಯಾಡ್ಸಾರ ತಗೋಯಪ್ಪ ರಗಡ್. ಹೌದು, ಯಾಕೆ ಬಂದಿರಿ ಇಲ್ಲಿ?
ತಿಂಡಿ ಹೆಚ್ಚಾಗಿ.
ತಿಂಡಿ ಹೆಚ್ಚಾದ್ರೆ ಇಲ್ಲಿ ಬರ್ಬಾರ್ದಪ್ಪ, ಸಾಂಗ್ಲಿ ಮಿರಜ್ಗೆ ಹೋಗ್ಬೇಕು.
I Mesh.
ಏ, ಅಲ್ಲೇ ಹೋಗ್ಬೇಕಂದೆ.
No no, this is a 300 ರೂಪಾಯಿ 400 ರೂಪಾಯಿ ಗೂಟ. No no no.
ಅಂದ್ರ ಹೋಗೇ ಬಂದಿ ನೀನು.
ಒಂದ್ ಏಯ್ ಅಸಹ್ಯ.
ಗೊತ್ತಾಯ್ತಪ್ಪ, ಹೋಗ್ ಬಂದಿ ನೀನು, ಗೊತ್ತಾಗೈತೆ ನನಗೆ.
ಕಳಿಸಿ ಬಂದೀನಿ 10 ಮಂದಿಗೆ.
ಹಾ ಹಾ, ಅಲ್ರಿ, ಇದು ಸಿನಿಮಾ ಶೂಟಿಂಗ್ ಎಲ್ಲಿ ನಡೆದೈತಿ ನಿಮ್ದು?
Yes yes, I am cinema directors.
ಅದ್
ಇದ ಊರಾಗ ನಡೆದಸ್.
ಯಪ್ಪ, ನಾನು ನೋಡಕ್ ಬರ್ತೀನ್ರಿ ಯಪ್ಪ.
ನೋ ನೋ, ನಿನ್ ಟೈಮ್ ಸುಮಾರ್ಸ್.
ಯಾಕ?
ಹೀರೋನಿ ಕೆಳಗ್ ಬಿದ್ದು ಕಾಲ್ ಮುರ್ಕೊಂದಾಳ್ಸ್. ಹುಡುಕ್ಯಾಡಕತ್ತೀವಿ. ಓ ಯೇ ಪ್ರೇಮ ಹೋ ಯೇ. ಏನಂದ ಹೇಳವ?
ಏನ್ ಅನ್ನಕತ್ತಾನ?
ಅವು ಕಬ್ಬಿನ ಪಡ್ದಾಗ ಹಾಡು. ಹುಳ ಬಂದ ಹುಳ ಬಂದ, ಐ ಎಣ್ಣೆ ಹಾಡಿ, ಹುಳ ಬಂದ ಎಣ್ಣೆ ಹಾಡಿ, ಓ ಯೇ ತೊಗರಿ ಕಟ್ಟಿಗಿ, ಆ ಆ ಸಿದ್ಲಿಂಗ ಸಿದ್ಲಿಂಗ ಮನೆಗೆ ಹೋಗಿ ಗುದ್ಲಿಂಗ, ಹಾ ಹಾ ಕಮಾನ್ ಎಬ್ರು ಬಾಡಿ ಸೇ.
ಅಲ್ಲ. ಓ ಯಪ್ಪ, ಕಬ್ಬಿಗೆ ಹುಳ ಬರ್ತಾವ, ಎಣ್ಣೆ ಹೊಡಿತಾರನ?
ನಮ್ ಕಡೆ ಹೊಡಿತಾವ್ಸ್, ನಿಮ್ ಕಡೆ ಹೊಡಿತಾವ್ಸ್.
ಅಯ್ಯೋ ನಿಮ್ಮ. ಅಲ್ಲ, ಮತ್ ಮುಂದೆ ಹೆಂಗ ಹೀರೋನಿಗೆ?
ಏನ್ ಮಾಡೋದು, ಹುಡುಕಾಡಕತ್ತೀವಿ, ಯಾರು ಸಿಗವಲ್ರಿ.
ಯವ್ವ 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 ಯವ್ವ, ನೀ ಆಗ್ತೆ ನೋಡೋರ್ ಕಣ್ಣ ಕಿತ್ಕೊಂಡು ಹೋಗ್ತಾರ ನೋಡಿನ್. ನಮ್ಮ ಊರಾಗೆಲ್ಲ ಹೇಳ್ತಾರೆ ಹುಡುಗರು, ನೀ ಎಷ್ಟು ಚಂದದಿ, ಎಷ್ಟು ಸ್ಮಾರ್ಟ್ ಅದಿ, ಸೇಮ್ ಹೀರೋಯಿನಿ ಕಣ್ಣ ಕಾಣ್ತಿ ಅಂತ ಹೇಳ್ತಾರ್ರಿ ಅಪ್ಪ.
ಏನಂತ? ಯಾರು ಹೇಳ್ತಾರ ಇದನ್ನ?
ಊರನ್ ಹುಡುಗರೆಲ್ಲ ಹೇಳ್ತಾರ. ಹೇಳ್ರಿ ನಿಮ್ ಹೇಳ್ರಿ,
ಎಲ್ಲ ಸುಳ್ಳ.
ಹೊಟ್ಟೆ ಕಿಚ್ಚನವ್ರು ಇವ್ರ. ಆ ಕಡೆ ಅವ್ರು ಹೇಳ್ತಾರ ನೋಡಪ್ಪ, ಹೌದಿಲ್ರಿ? ಏನ
ಚಂದ ತಡಿ ತಡಿ ತಡಿ, ಚಂದ ಕಾಣ್ತಾಳ ಇಲ್ಲ, ಅದು ಮಂದಿ ಹೆಂಡ್ರು ಭಾಳ ಚಂದ ಕಾಣ್ತಾರ. ಆ ಸೃಷ್ಟಿ ನಿಯಮನ ಐತಿ ಈಗ. ಬಟ್ ನೀವು ಮಂದಿ ಅದ್ರ ಕಡಿಮೆ ಬದುಕಿರ್ ಕಾಣಿಸುತ್ತೆ ಈಗ. What is this nonsense?
ನನಗೂ ಬಹಳ ದಿನದಿಂದ ಆಸೆ ಐತ್ರಿ ಸಿನಿಮಾದಾಗ ಹೀರೋನಿ ಪಾತ್ರನೇ ಮಾಡ್ಬೇಕಂತೆ. ಅಲ್ರ ಆ
ನೀ ಸಿನಿಮಾದಾಗ ಪಾಠ ಮಾಡ್ತೀಸ್, ನಿಂದು ತಿಂಡೀಸ್.
ಏನ ಅಂದ್ರಿ?
ಅವಿ ನಮ್ಮ ಸಿನಿಮಾ ಸ್ಟೋರಿ ನೀ ಕೇಳಿಲ್ಸ್.
ಆ ಅಯ್ಯ ಹೇಳ್ರಲ್ಲ, ಅದಕ್ಕೇನೈತಿ?
ನಮ್ಮ ಸಿನಿಮಾ ಸ್ಟೋರೀಸ್ ಒಬ್ಬಕಿನ ಹೀರೋನಿ, 4 ಮಂದಿ ವಿಲನ್ಸ್.
ಹ್ಮ್ ಹ್ಮ್ ಹಾ ಹಾ
ಆ 4 ಮಂದಿ ವಿಲನ್ಸ್ ಆಕಿನ ಏಕಕಾಲಕ್ಕೂ ಬಲಾತ್ಕಾರ ಮಾಡ್ತಾರ್ಸ್. ಆದ್ರೂ ಆಕಿ ನಕ್ಕೊಂತನ ಇರ್ಬೇಕ್ಸ್. ಯಾಕೆ ಹೇಳ?
ಯಾಕ
ನಮ್ಮ ಸಿನಿಮಾದ ಹೆಸರು ನಗುಮುಖದ ದ್ಯಾಮವ್ವ.
ನಾಲ್ಕು ಮಂದಿ ಒಮ್ಮೆ ರೇಪ್ ಮಾಡ್ತಾರ?
ಆದ್ರೂ ಆಕಿ ನಕ್ಕೊಂತನ ಇರ್ಬೇಕು.
ಆಕಿ ಬದುಕಿದ್ರ ನಕ್ಕೋತಿರ್ತಾಳೆಪ್ಪ. ನಾಲ್ಕು ಮಂದಿ ರೇಪ್ ಮಾಡಿದ್ರ ಸತ್ತ ಹೋಗಿರ್ತಾಳ, ಆಕಿ ಎಲ್ಲ ಬದುಕ್ತಾಳ?
ಅವಿ ಅಂತ ಹೀರೋನಿನ ಹುಡುಕಾಡಿ ತಂದಿರ್ತೀವಿ ನಾವು.
ಅಲ್ಲ ನಿಮ್ಮ
ಹೀರೋನಿ ಪ್ರಕೃತಿ ಮ್ಯಾಗ ಡಿಪೆಂಡ್ ಆಗಿರ್ತೈತಿ ಅದು.
ಧೈರ್ಯಪ್ಪ ಆಕಿಂದು, ದೊಡ್ಡ ಧೈರ್ಯ ಆಕಿಂದು.
ನೀ ಸಿನಿಮಾದಾಗ ಪಾಠ ಮಾಡ್ತೀಸ್, ಕಮಾನ್ಸ್.
ಮೈ ಮುಳ್ಳು ಬಂದು ಯಪ್ಪ ನನಗ ನೆನಸ್ಕೊಂಡ್ರ ಮೈ ಮುಳ್ಳು ಬರಾಕತ್ತಾವ.
ಹಾ
ಇನ್ನು ಅದ್ ನೋಡಿದ್ದೆ ಅಂದ್ರ ಇರ್ಲಿ ಬಿಡು.
ಇರ್ಲಿ, ನೀ ಸಿನಿಮಾದಾಗ ಇವ hey hey what is this, hey go go.
ಯಾಕ್ರಿ? ಏನು
ಇವ ಏನದು ಕಣ್ಣ ಕುಕ್ಕಕತೈತಿ ಇವ, ಅದು ಏನು ಜೊತಾಡಕತೈತಿಲ್ಲ ಅದು.
ಯಾ ಏನದ ಇದು? ತಾಳಿ ರೀ.
ವಾಟ್ ತಾಳಿ
ವಾಡ್ ತಾಳಿ ಅಂದ್ರೆ ಏನ್ ಹೇಳ್ಬೇಕಪ್ಪ? ವಾಟದಲ್ಲಿದು ಗಂಡ ಕಟ್ಟಿ ತಾಳಿ.
ಗಂಡ?
ಗಂಡನೇ ದೇವರು
what is this ಗಂಡ?
ಅಲ್ಲ. ಗಂಡಗೇನಂತಾರ ಕನ್ನಡದಾಗ? ಗಂಡನ ಅಂತಾರ. ಆ ಗಂಡ.
ನೋ ನೋ, ಹಾ ದಂಡ ಪಿಂಡ.
ಹಾ ಮತ್ತೆ ಬೇಕಿನಿಂದ ಓಡ್ ಹೋಗೋ ಮುಂದ ನಮಗ್ ಬೈದು ಹೊಡೆದು ಊರ್ ಬಿಟ್ಟು ಕಳಿಸ್ತಾರಲ್ಲಪ್ಪ.
ಓ ಪವಿತ್ರವಾದ ಪರಮೇಶ್ವರ. ಹಾ ಹಾ ಇದಕ್ಕೆ ಕಿಮ್ಮತ್ತಿಲ್ಸ್ ನಡಿ, ಅದು ಮನ್ಯಾಗಿಟ್ಟು ಬಾಸ್
ಅವನ ನೋಡ್ರಿ, ಅವನ ಗಂಡ. ಯಾಕ?
ನಡಂಗಿಲ್ಸ್. ಮೂಡ್ ಮೂಡ್ ಹೋಗುತ್ತೆ ನಮ್ಗೆ, ಮೂಡ್ ಹೋಗುತ್ತೆ.
ಅಯ್ಯ ಬಿಡ್ರಿ, ನಡಿಲಿಲ್ಲ ಅಂದ್ರೆ ಅದೇನು ಗೂಟಕ್ಕೆ ಹಾಕಿ ಬರ್ತೀನಿ, ಅದೇನ್ ಆಡ್ದು.
ಬಡೀತೆ ಸಿಡಿಲು,
ಒಡಿಯಿತೆ ಗ್ಲಾಸು,
ಎದೆಗೆ ಸಿಡಿಲು ಬಡೀತೆ.
ಎದಗ್ ಬಡ್ದಿಲ್ಲವ್ವ, ಕಿಡ್ನಿಗ್ ಬಡ್ದೈತಿ.
ಕಿಡ್ನಿಗೂ ಬಡಿತೈತೇನ್ರಿ?
ನನ್ನ ಹೆಂಡತಿ ಅಗ್ನಿ ಸಾಕ್ಷಿ ಅಂತ ತಿಳ್ಕೊಂಡಿದ್ದೆ. ಹೋಲ್ ಬಿಡು,
ಮಿಸ್ ಆಯ್ತಪ್ಪ. 28ಕ್ಕೆ ನಿಮ್ದ ಇತ್ತು, ಇದ ಹಾಡಿತ್ತು, ಏನ್ ಮಾಡೋದು?
ಇರ್ಲಿ. ಈ ನಿನ್ನ ಇದು ನಿನಗ ಹೀರೋನ್ ಯಾಕಿನಂತ ಅಲ್ಸ್ ಹಾಡಾದ್ರೆ ಏನಾರು ಬರ್ತದೆ?
ಯಾವ್ದ? ಹಾ,
ಹಾಡ್.
ಹಾಡುದ್ರಾಗ ಎತ್ತಿದ ಕೈಯಪ್ಪ ನಾನು.
ಅಯ್ಯೋ, ನಮ್ಮ ಬಾಜು ಮನಿ ಅಂಕ ಎತ್ತಿದ ಕಾಲಕ್ಕೆ ಹಾಡಕ
ಎದಕ್ಕ ಆಕಿ ಬ್ಯಾರದ ಕಾಲ್ ಎತ್ತಿರ್ಬೇಕಪ್ಪ, ನಾ ಹಾಡುದ್ರಾಗ ಎತ್ತಿದ ಕೈ ಅದೀನಿ.
ಹಾಡ್ಸ್, ಸುಂದರವಾದ ಹಾಡ್ಸ್.
ಹಾಡ್ಲ? ನೀವು ಹಾಡ್ರಿ ನನ್ನ ಜೊತೆ, ನಾನು ಹಾಡ್ತೀನಿ.
ನೋ ನೋ you ಹಾಡ್ಸ್. ಮುಂದ್ ನೋ ಮುಂದೈತ್ ಈಗ ಹಾಡ್ಸ್.
ಏಯಪ್ಪ, ನೀನು ಭಾಳ ಚಂದ ಹಾಡ್ತೀಯ ಅಂತ.
ಸ್ವೀಟ್ ಸ್ವೀಟ್ ಇರ್ಬೇಕು, ಸ್ವೀಟ್ ಸ್ವೀಟ್.
ಈಗ ಹಾಡ್ಬೇಕ? ಯಾವ್ದು ಹಾಡ್ಬೇಕು? ಹಾಡ್ತೀನಿ ಹಾಡ್ತೀನಿ ಸರ್.
ಹಾ,
ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನಗೆಳೆಯ, ನೀನ ಬಿಟ್ಟು ಹೆಂಗಿರಲಿ ಊರಾಗ.
ವಾವ್. ಅಮ್ಮ ಅಮ್ಮ, ನೀ ಇಲ್ಲಿ ಏನ್ ತಪ್ಪು ಮಾಡಿ ಗೊತ್ತನ?
ಏ
ಶ್ರುತಿ ಫಾಲೋ ಮಾಡ್ಬೇಕು. ಯಾಕೆ ಈ ಏ ಯವ್ವ, ಶ್ರುತಿ ಮನುಷ್ಯಗೆ ಮೊದಲು ಶ್ರದ್ಧೆ ಇರಬೇಕು, ಆಮೇಲೆ ಸರಸ್ವತಿ ಬರಬೇಕು, ಆಮೇಲೆ ಶ್ರುತಿ ಹಿಡಿರ್ಬೇಕು.
ಸಿನಿಮಾ ನಟಿಸುತ್ತೇನಪ್ಪ? ಹಾ,
ಈಗ ನೀ ಏನದಿ, ಸಂತಿಗೆ ಯಾಕೆ ಬರ್ತಾಳಕಿ? ಅದನ್ನ ಅನುಭವಿಸ್ಬೇಕು. ಅದು
ಹೆಂಗ ಹೋಯಪ್ಪ?
ನೋಡು, ಸಿಕ್ತಿಲ್ಲ ಸಿಕ್ತಿಲ್ಲ. ಸಂತಿಗೆ ಬಂದ ಬೇಡ, ಏ ಬೇಡ ಬೇಡ, ಏ ಸತ್ತಾಳಕಿ.
ಅಲ್ಲಪ್ಪ ಸುಡ್ತಿ ಸುಡ್ತಿ ಮಾಸ್ತರ, ಸುಡ್ತಿ ಸುಡ್ತಿ.
ಹಾ,
ಏಯಪ್ಪ, ಓಯ್, ಯಾಕ್ರಿ ಕೆಬ್ಬಣಾರ ಕೊಡ್ಬರ್ರಿ ಓಯಪ್ಪ ಇದ್ರ ಕೈಯಾಗ.
ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತ ಬಾರಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಇದು ಹೀರೋ ನ್ಯಾಯವ ಇದು.
ನಮ್ಮಲ್ಲಿ ಹಿಂಗರಿ.
ಸತ್ತ ಹೊಕ್ಕ ನೋಡ್ ನಮ್ಮ ಇಲ್ಲ ನಾವ. ಇರ್ಲಿ, ಅದು ನಾವು ಸ್ಟುಡಿಯೋದಾಗ ನಾವು ಮಿಕ್ಸ್ ಮಾಡಿ ಅಕ್ಕು ಹಾಕಿ ಅದಕ್ಕೆ ಹೈಪಿ ಚೇರಿಸ್ತೀವಿ.
ಹಾ, ಎಸ್ ಸರ್, ಎಸ್.
ನಡಿಗೆ ನಡಿಗೆ, ಹಾ, ಹಂಸದಂತೆ ನಡಿಗೆ.
ನಡಿಗೆ ಸೀನ್ ಏನಂತ ಹೇಳ್ರಿಪ್ಪ, ಸೀನ್ ಏನಂತ ಹೇಳ್ರಿ.
ಹಾ, ಬಲಾತ್ಕಾರ.
ಅಲ್ರಿ, ನಡಿಗೆ ಅಂದ್ರ ಏನ್ ಸೀನ್ ಹೇಳಾರ ಹೇಳ್ರಿ.
ಹಂಸದಂತ ನಡಿಗೆ. ಈಗ ಹೀರೋನಿ ಅಥವಾ ಹಾ ಈಗ ನಿಂದು ಪ್ರಥಮ ರಾತ್ರಿ.
ಹೌದಂತ. ಹಾ ಹಾ,
ಯಾ ರಾತ್ರಿ
ಪ್ರಥಮ ರಾತ್ರಿ
ಅಂಥವು ನಮಗ್ ಭಾಳ ಆಗ್ಯಾವ. ಈಗ ನಿಂದ ಹೇಳು, ಹೆಂಗಿರ್ಬೇಕು ಪ್ರಥಮ ರಾತ್ರಿ?
ವಿಷ ಹಾಕಿ ಸಾಯಿ ಹೊಡಿಬೇಕು ನಿಮ್ಮಿಬ್ಬರನ್ನಪ್ಪ ನನ್ನ ಜೀವನದ ನಾನು.
ಇದಕ್ಕ ನೋಡಿ ನೀ ದಂಡಿಗೆ ಹತ್ತಂಗಿಲ್ಲ ಅನ್ನೋದು. ಎಸ್ ಕಮಾನ್.
ಹಾಲ್ ತರ್ಬೇಕು ಹೌದಿಲ್ರಿ?
ಗಂಡನ ಭಕ್ತಿಯಿಂದ ನೋಡ್ಬೇಕು.
ಆ ಭಕ್ತಿಯಿಂದಲ್ಲ, ಎದರಿಂದ ನೋಡ್ತ ನೋಡಪ್ಪ ಈಗ ಹೆಂಗ್ ಬರ್ತೀನಿ. ಬರ್ಲಾಯಪ್ಪ. ಗಂಡ ಲೇ ಗಂಡ, ಹಾಲು ತಂದಿನಿ ಕುಡಿ ಬಾ. ಲೇ ಗಂಡ, ನಿನಗೋ ಹೇಳಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ನೀ ಏನ ಸರಳ ಕುಡಿತೀಯೋ, ನಿನ್ನಂಗಾತ ಕಡಿ ಬಾ ಯಾಕೆ ಸುರು ಅಂತ್ಯೋ? ಬರಲೇ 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 ಬರಲೇ.
ಒಂದು ಡೌಟ್,
ಏನ?
ನಿಮ್ಮ ಕಡೆ ಪ್ರಥಮ ರಾತ್ರಿ ಹಿಂಗ ಇರ್ತನ?
ಹಾ, ಇದು ಪ್ರೀತಿನ ಬಂದಂಗಲಿಲ್ಲ ಯಪ್ಪ.
ಹಾ, ಇದು ಗ್ಲಾಸ್ ಎಲ್ಲಿತ್ತು ನಿಂದು?
ಹಾ,
ಹಾ,
ನೆನಪಾರ್ಬಿಟ್ಟಿ ನಾನು
ಯಾರನ್ನ? ಅವನ ನನ್ನ ಗ್ಲಾಸ್ ನೆನಪಾರಿದೆ.
ಗ್ಲಾಸ್ನ.
ಇದು ಹಾಲು ಕುಡಿಸಿದಂಗ ಆಗ್ಲಿಲ್ಲ.
ಹಾ,
ಏ ಗಂಡ, ನೀನ ತಿಂಡ್ಯರ ಏನೋ?
ಮತ್ತೆ ಹೆಂಗ್ ಬರ್ಬೇಕಪ್ಪ? ತೋರ್ಸರ ತೋರ್ಸ್ರ ಹೆಂಗ?
ಹೆಂಗಿರ್ಬೇಕು ಹೀರೋನಿ? ಹಂಸದಂತ ನಡಿಗೆ, ಸೂಕ್ಷ್ಮ ಇರ್ಬೇಕು.
ನಡ್ ತೋರ್ಸ್ರಿ. ಹಾ, ಹೆಂಗಿರ್ಬೇಕು?
ಹೆಂಗಿರ್ಬೇಕು? ಸೂಕ್ಷ್ಮಿ.
ನೀವು ಒಮ್ಮೆ ನಡದ್ ತೋರ್ಸ್ರಿ ನೋಡ್ತೀನಿ.
This is A, ಅವಳು ನೋಡಿದ್ರೆ ಕಣ್ಣು ಕುಕ್ಕು ಹಾಗೆ ಇರ್ಬೇಕು.
ಹಾ, ನಾನು ನೋಡಿದ್ರೆ ಭಾಳ ಮಂದಿ ಕುಕ್ಯಾವಯಪ್ಪ.
ಸತ್ತ ಹೋಗ್ಯಾವು. ಹಂಸದಂತ ನಡಿಗೆ. First of all heroine is body full freeze.
ಹಾ hmm, ಪ್ರೀಸ್ ಅಂದ್ರೆ
ಮೈ ಸಟ್ಲು ಬಿಡ್ಬೇಕು.
ಹಿಂಗೆ ಬಿಡ್ಬೇಕನಪ್ಪ ಸಡ್ಲ?
ಒಟ್ ಸಟ್ಲು ಬಿಡು, ಹೆಂಗಾರ ಬಿಡು.
ಹಾ ಹಾ ಹಾ,
ಹೀಸ್ ಹ್ಯಾಂಡ್ ಹ್ಯಾಂಡ್ ಕನ್ನಡದಾಗ ಕೈ.
ಹ್ಯಾಂಡ್ ಅಂದ್ರೆ
ಹೀಸ್ ಸೊಂಟದ ಮ್ಯಾಗ ಇಟ್ಟಿಂಗ್ಸ್.
ಹಿಂಗ್ ಹೊಡಿಬೇಕನಪ್ಪ?
ಅಟ್ಟ ಅಟ್ಟಕ್ಕದು
ಅದ ಮೂರ್ ಸರಿ ಹಿಂಗ್ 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 ಹೊಡಿಬೇಕು.
ಅದು ಎಮ್ಮಿ ಗ್ವಾಡಿಗೆ ತಿಕ್ಕದಂಗ ಆಗತ್ತ. ಸೂಕ್ಷ್ಮಿ, ಕಮಾನ್.
ಆ
ಹಾ ಬಾ, ನೀನೊಬ್ಬ ಬಾ. ಏ ನಂದು ನೋಡುವ ಮಾರ್ರೆ, ನೀ ಏನು ಸೌದತ್ತಿಗೆ ಹೊಂಟಿಲ್ಲ ಸಣ್ಣಗೆ. ಓಕೆ, ಈ ಸೆಕೆಂಡ್ ಹ್ಯಾಂಡ್ ಅಲಾರ್ಸ್.
ಇದು ಯಾಕೆ ಅಲ್ಲಾಡ್ಸ್ಬೇಕಪ್ಪ?
ಹುರುಪು ಬರ್ತೈತೆ. ಸುಮ್ಮ ಹೂವ ರನ್ನ ಯವ್ವ. ಅದು ಯಾಕೆ ಅಲ್ಲಿಡಬೇಕು, ಇದು ಯಾಕೆ ಅಳಿಗಾಡ್ಸ್ಬೇಕು, ಹೆಣ ಹೊರಕ್ಕೆ ಬಂದಳಕಿ. ಫಸ್ಟ್ ನೈಟ್ ಮಾಡಿ ಹಂದಿ ಮುಸುರಿಗೆ ಬಾಯಿ ಹಾಕಿದಂಗ ಮಾಡಿದ್ದೆ.
ಏ ಯಪ್ಪ, ಏನ್ರ ಮಾತಾಡ್ತೀರಲ್ರಿ?
ಮತ್ತಾನ ಸೊಂಡ್ಯಾರ ಸೊಂಡ್ಯ ಅದೇನ
ನಿಮ್ಮ ಅಪ್ಪ ಕೇಳ ಗೊತ್ತ ಎಲ್ಲಿದ್ದೇನೆಪ್ಪ?
ಎಲ್ಲಿದ್ದನ? ಓ ಅಲ್ಲ,
ಹಾ, ಅಲ್ಲಾಡ್ಸಿದ್ರಾಗ
ಕಮ let's go.
ಮಸ್ತರ.
ರಸಿಕ ನಾಳೆನಾಯಿ ಪುಳಗ ಚುಳುಕ.
ಟೋಲ್ ಹಾಕದಾಗ ನೋಡಿರ್ಬೇಕು.
ಇಲ್ಲ ಇಲ್ಲ ಇಲ್ಲ, ಮೊನ್ನೆ ಗೋಕಾಕ್ ಬಸ್ ಸ್ಟ್ಯಾಂಡ್ದಾಗ ನೀನ್ ಭಿಕ್ಷೆ ಬಿಡಕತ್ತಿದ್ದಿಲ್ಲ ಯಪ್ಪ?
ಇಲ್ಲ, ಗುರುವಾರ ಸಂತ್ಯಾಗ ಶುಟ್ರ್ ಮಾರಾಕತ್ತಿದ್ನಿ. ನನ್ ನೋಡ ಯವ್ವ, ಕಮಾನ್.
ಹ್ಞೂ, ಅದ್ಯಾಕೆ ಹಿಂಗ್ ಹಾ ಹಾ ತೆಗೆದು ಮುಚ್ಕೋಬೇಕಪ್ಪ?
ತಗದ್ ತೋರ್ಸಿದ್ರ ಪಿಕ್ಚರ್ 100 ದಿನ ಓಡ್ತಾವು.
ಮುಚ್ಚಿದ್ರ
ರಿಲೀಸ್ ದಿವಸ ಡಬ್ ಮಕ್ಕೊಂತಾವು.
ಎಲ್ಲ ಬಿಚ್ಚ ಒಗದ್ರ
ಡೈರೆಕ್ಟ್ ಟಿವಿ ನೈನ್ದಾಗ ಬರ್ತಾವು. ಅದ್ರಾಗ ನೀವು ಎಲ್ಲಾರು ತಪ್ಪಿಸ್ಕೋಬಹುದು, ಪಬ್ಲಿಕ್ ಟಿವಿ ರಂಗನಾಥವ್ರ ಕೈಯಾಗ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ಇರ್ಲಿ.
ಇಷ್ಟ ಹೌದಿಲ್ಲಪ್ಪ?
ಹಾ ಹಾ, ಕಮಾನ್ let's go.
ಬರ್ತೀನಿ ಸುಮ್ಮನೆ, ಬರ್ಲಾ ಈಗ? ರೀ ಏನ್ರಿ? ಹಾ, ನಂದ ನಿಂದ ಫಸ್ಟ್ ನೈಟ್ ಇವತ್ತ. ಹಾಲು ಕುಡಿ ಬರ್ರಿ, ಹಾಲು.
ನಂಗ ಈ ಹಾಲು ಬೇಡ, ಅವಂದ ಇರ್ಲಿ ಹಾಲು.
ಅಯ್ಯೋ
ಇಲ್ಲ, ಅವನ ಮ್ಯಾಗ ಗ್ಯಾರಂಟಿ ಐತಿ, ನಿನ್ನ ಮ್ಯಾಗ ಗ್ಯಾರಂಟಿ ಇಲ್ಲ ನಂಗೆ.
ಯಾಕ್ರಿ?
ಇದು ಏನಿದು ಹಿಂಗೆ ಕಾಲು ಕಿಸುದು ಬರೋದ?
ಏನ ಎಲ್ಲದಕ್ಕೂ ಒಂದ್ ಅಂತೈತಲ್ಲ ಇದು.
ಇರ್ಲಿ, come on, let's to come to my IBs.
ಹಾ ಅಲ್ರಿ ಅಪ್ಪ, I B ಅಂದ್ರ
IB, you not IB,
ಏನ್
you not IB, is IB. ಅವ IB ಅಂದ್ರೆ ತನ್ನ ದಾರುಗ್ ಹೋದವ.
I B ಅಂದ್ರೆ ಏನಪ್ಪ?
ಸಣ್ಣ ಗುಡಿಸಲ,
ಹಾ,
ಸಣ್ಣ ಗುಡಿಸಲ. ಏಯ್,
ನೀ ಗಜ್ಮಾ ಮಾಡಿ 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 ಅದ್ರಾಗ ಆಗ್ಬಿಟ್ಟಿ ನೋಡಿ ನೀನು.
ಅವ ಗಜಮ ಮಾಡಿಲ್ಲ, ಗಜಮ ಇರ್ಲಾರ್ದಕ್ಕೆ ಅದು ನೆನಪಾಗೈತೆ ಅವನಿಗೆ.
ಹಾ,
ಅದು ಇದ್ದವರಿಗೆ ನೆನಪಾಗಲ್ಲ ಅದು. ಬಿಳೆ ಅದ ಇರ್ಲಾರ ಪಟ್ನ ನೆನಪಾಗ್ಬಿಡ್ತೈತಿ. ಅವ್ವ ಇವತ್ ನಾನ್ ಅವ್ವ
ಯಪ್ಪ ಓ ಯಪ್ಪ ಓ ಆಯ್ತು ಬರ್ತೀನಿ.
ನನಗೆ ಗೊತ್ತ.
ಅಲ್ಲ ಮುಖನೇ ತೋರ್ಸ್ಬರ್ರಿ, ಸ್ವಲ್ಪ ಮುಖ ತೋರ್ಸ್ರಿ.
ಸತ್ತ ಹೊಕ್ಕಿನ್ನ ಇವು ಮುಖ ನೋಡ್ತೀಸ್ ನೋಡಾಸ್.
ಹಾ ಏನು ಹೊಲಸದಿರಿ, ಮುಖ ತೋರ್ಸ ಬ್ಯಾರೆ ಏನೋ ತೋರ್ಸಾಕತ್ತೀರಲ್ಲ.
ನಾ ಏನ್ HP gas ತೋರ್ಸಿದ್ನೆ ಈಗ. ನೋಡ್ತೀಸ್ ಗ್ಯಾರಂಟಿ ಮೆಟ್ಟಾರ ಇಡ್ತಾವ ಈಗ
ಹಾನು ಅಯ್ಯ ತೋರ್ಸ್ರಿ.
ಬಂಗಾರು.
ಅಯ್ಯೋ ನೀನ್ ಹೆಣ ಎತ್ಲಿ ಹೋಗುದ ಏನು ನೀನ್ ಆಕಾರ ಇದ?
ಈಗ ಬೆಳಕಾತ್ ನೋಡ್ ನನಗ. ನಿನ್ನ ಬಾಯಾಗಿಂದ ಯಾವಾಗ ನಿನ್ನ ಹೆಣ ಎತ್ಲಿ ಅಂದಿ ಅವಾಗ ಸೂರ್ಯ ಹುಟ್ಟ್ಯಾನ.
ಏನಿದೆ ಆಕಾರ?
ಇವು ವ್ಯಾಪಾರ ಇವು.
ಅಪ್ಪಾರು ನೀ ಯಾಕೆ ಹಾಕೊಂಬಂದಿ?
ಹಾ ಏ ಸುಮ್ಮ ಅವ್ರ ಮನೆಗೆ ಹೋಗಿದ್ನೆ, ದೋಬಿ ಕೊಟ್ಟು ಬಾ ಅಂದ್ರು ನೋಡಿದ್ನೆ, ಒಟ್ಟ ಹೊಲಸಾಗಿದ್ದಿಲ್ಲ, ಅದಕ್ಕೆ ಹಾಕೊಂಡು ಹೊಲಸು ಮಾಡಾಕತ್ತೀನಿ.
ಹೌದು, ಏನೋ ಟಾಸ ಪುಸ್ತಕತ್ತೆಲ್ಲ ಇಂಬ್ಳಿಸ್ ಬರ್ತಾವ ನಿನಗ.
ಎಸ್, ರಾತ್ರಿ ಸಾಲಿಗೆ ಹೊಂಟೀನಿ ಈಗ ನಾ.
ರಾತ್ರಿ ಸಾಲಿಗೆ ಏನ್ ಮಾಡಕ್ ಹೋಗ್ತಾರ ಯಪ್ಪ? ಹಾ ಅ ಆ ಕಲ್ಯಾಕ ಹೋಗ್ತಾರ ಅಲ್ಲಿ. ಹಂಗಾರ ಕೇಳ್ತೀನಿ ಇಂಬ್ಳಿಸ್ದಾಗ ಹೇಳ್ತೆ.
ಬೇಕಾದ ಕೇಳ್ಸ್.
ಅವಾಗ ಏನಂತಾರ?
ಅವ್ವಾಸ್.
ಅಪ್ಪಗ, ಕಾಕಾಗ, ಅಕ್ಕಗ. ಹಾ ಹಾ ಈಗ ಕೇಳ್ತೀನಿ, ಎಲ್ಲಾರು ಸೇರಿ ಹೇಳ್ಬೇಕೀಗ.
Hello, he is my classmates.
ಹೌದನ?
ಅವ್ರದ್ದು ಸಾಲಿ ನಮ್ದು ಸಾಲಿ ಒಂದ.
ಹಾ ಹಾ ಹಾ
ನಂದು ರಾತ್ರಿ 9ರ ಮ್ಯಾಗ, ಅವ್ರು 9ರ ಒಳಗ. ಆ ಕಡೆ ಮೂಲ್ಯಾಗ ಏನಿದ್ನಲ್ಲ ಅವಂದು ಗಜ್ಮಾ ಸಾಲಿ.
ಹಾ ಈಗ ಕೇಳ್ತೀನಿ, ಎಲ್ಲಾರು ಸೇರಿ ಹೇಳ್ರಿ.
ಅಲ್ಲಿ 9ರ ಮ್ಯಾಗ ಹೋಗಿ ನಾವು ಇದನ್ನ ಹೇಳಂಗಿಲ್ಲ.
ಅವನ ಅಕ್ಕ ತಂಗಿ ಮಗಳ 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 ಸ್ವಾರತಿ ಮಗಳಿಗೆ ಏನಂತಾರ? ಹಾ ಬಾಳ ಆಯ್ತಾ? ಇವಂಗೆ ಎರಡು ತ್ರಾಸ ಆಗೈತ್ ನೋಡಿ, ಬಾಳ ಆಗೈತೆ ಅದಂತ
ಅರೆ ಅವ್ ರಟ್ಟ ಶಾಂಗಿ ಉಪ್ಪಿಟ್ಟು ಅಂದವ.
ಹೇಳಿದ.
ಏನಂದ ಏನೋ ಮನೆ?
ಒನ್ಸ್ ಅವನ ಅಕ್ಕನ ತಂಗಿ ಮಗಳ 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 ಸ್ವಾರತಿ ಮಗಳಿಗೆ ಏನಂತಾರ?
ಗೋಕಾಕ್ ಅಯ್ಯಂಗರಿ ಎಗ್ ಪಫ್ಸ್ ಅಂತಾರ್ಸ್.
ಅಯ್ಯಯ್ಯ ಮಾನಗೇಡಿ.
ಇಂಗ್ಲೀಷ್ ಐತಿಲ್ಲ ಅದ್ರಾಗ.
ಹಾ
ಅಯ್ಯಂಗರಿ ಎಗ್ ಪಫ್ಸ್ ಬಂತಿಲ್ಲ. ಏನ್ ಮಾತಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇಂಗ್ಲೀಷ್ ಎಲ್ಲಿ ಬರ್ತೈತೆ ಅನ್ನೋದು ಇಂಪಾರ್ಟೆಂಟ್.
ಹಾ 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 ಕೇಳ್ತೀನಿ ಹೇಳಂಗ. ಇದಕ್ಕೇನಂತಾರ?
ಹಿಡಿದು ಜಗ್ಗಸ್.
ಇದಕ್ಕ
He's black codes.
ಜಂಪರ ನಿಮ್ಮಪ್ಪ ಕಟ್ಕೊಂಡ್ ಬರ್ತಾನ.
ಕೊಡ್ಬೇಕ ನಾ ಅದ್ ಮನಿಂದ.
ನಾ ಹೇಳಿ.
ನಾ ಹೊಲ್ಕೊಂಬರ್ಲಿ ಅದನ್ನ.
ಕೇಳ್ಬೇಕಲ್ಲ ಬಂದು, ಕೇಳಬೇಕಲ್ಲ ಬಂದು. ಬಾಯಿ ಬಾಯಿ ಮುಳು ಮುರ್ದೈತನ.
ನೀ ಎಟ್ ಲಗು ಕೇಳಿದೆ?
ಹಾ, ಬಾಯ್ಲೆ.
ಪೇಮೆಂಟ್ ಕೊಡೋ ಮುಂದೆ ಕೇಳ.
ಆ ಯಪ್ಪ, ಯಾಕೆ ಜೀವ ತಿತ್ತಿ? ಇದಕ್ಕೇನಂತಾರ?
ಏಯ್, ನೋ ಟೀಚರ್ಸ್.
ಇದಕ್ಕ
ಡೋಂಟ್ ಮುಟ್ ಬ್ಯಾಡ್ಸ್.
ಯಾಕ?
This is urgent belts, 2 in 1. Pant ಸಡ್ಲದ್ರ ಕಟ್ಕೋಬಹುದು, ಜೀವನ ಬ್ಯಾಸರ ಊರ್ಲ್ ಹಾಕೋಬಹುದು.
ಅದು ಎರಡನೇದು ಮಾಡ್ಬೇಕಿಲ್ಲ?
ಯಾವ್ದು?
ಎರಡನೇದು.
ಬಿಟ್ಟ ಮ್ಯಾಗ.
ನೀವೇನ್ ಸಾಯ್ತೀರಿ? ನಿಮ್ ಹೆಣ ಐತ್ಲಿ, ನಮ್ ತೊಗೊಂಡ ಸಾಯ್ತೀರಿ ನೀವು. ಬಕ್ ಬರ್ಲೆ ಬೀಳಿ ಒಯ್ದು.
ಗಾಡಿ ನಿಲ್ಲಿಸಿ ಮ್ಯಾಗ ಅದ.
ಅಲ್ ಬಿಡ.
ಯಾರು ಹೋಗ್ಲೆ?
ಅದೆಲ್ಲ ಸುದ್ದಿ. ಹೇ, ಹಂಗಲ್ಲ ಬಾಯಿಲಿ. ಊರಾಗ ಭಾರಿ ಸುದ್ದಿ ಆಗೈತಿ.
ಸುದ್ದಿ?
ಗೊತ್ತೈತಿ ನಿನಗ?
ಏನದು?
ದೊಡ್ಡಪ್ಪರ ಮನಿ ಸುದ್ದಿ. ಗೊತ್ತಿಲ್ಲ?
ಗೊತ್ತಿಲ್ಲ.
ಹೇಳ್ತೀನಿ ಸುಮ್ಮಿರೋ ಯಪ್ಪ, ಅವಾಜ್ ಮಾಡಬಾರ್ದಂಗೆಲ್ಲ. ಅದು ದೊಡ್ಡಪ್ಪರ ಮನಿ ಸುದ್ದಿ ಯಾರಿಗೂ ಗೊತ್ತಾಗಬಾರ್ದು.
ಹೌದೌದು.
ನಾಗರಾಜಪ್ಪ.
ನಾಗರಾಜಪ್ಪ.
ಸರಸ್ವತಿ ಹೋದಾಳಲ್ಲ.
ಹಾ ಹಾ ಹಾ, ನಾಗರಾಜಪ್ಪ.
ಸರಸ್ವತಿ. ಸರಸ್ವತಿ, ಸರಸ್ವತಿವ.
ಎಷ್ಟ್ ಮಂದಿಯಾರ ಸರಸಾಳಾಕಿ?
ಗುರುರಾಜಪ್ಪ ಇಲ್ಲ, ಗುರುರಾಜಪ್ಪ.
ಅವ ಯಾವ?
ಏ ನಿನ್ನ ಏಯ್, ಸರಸ್ವತಿ ಹೋದಾಳಲ್ಲ.
ಇದನ್ನ ಯಾವ ತೋರಿಸಿ? ಏ, ಅವನಿಗೆ ಸರ್ಸ ಮಠ ಬಿಡಂಗಿಲ್ಲ.
ಆ ಗುರುರಾಜಪ್ಪನ ಬೆನ್ನತ್ತಿ ಓಡೋಗ ಅಂತ.
ಎಟ್ ಲಘು ಮುಡ್ತಾವಲ್ಲ ಇವು ಸುದ್ದಿ.
ಯಾರಿಗೂ ಕೇಳಿಲ್ಲ ಸುದ್ದಿ. ಹಾ, ಸಾವಕಾಸ ಓಡೋಗಿದ್ದು ಯಾರಿಗೂ ಗೊತ್ತಾಗಬಾರ್ದು.
ಗೊತ್ತಾತಿಲ್ಲ? ಮತ್ತ ಒಂದ ಚಾದರ್ನಾಗ ನಾಲ್ಕು ಮಂದಿ ಗುದ್ದಾಡಕತ್ತೀರಿ. ಓಡೋಗಿದ್ದಿ ನೋಡಿ ಏನ?
ಇಲ್ಲ.
ಅದು ಹಂಗಾಗಿಲ್ಲ.
ಹೆಂಗಾಗೈತಿ?
ಅವ ಅದನಲ್ಲ ಅವ.
ಯಾವ?
ಅವ ಮನ್ಯಾಗ ಯಾರೂ ಇಲ್ಲದ ಸಮಯ ನೋಡಿ ಸರಸ್ವತಿನ ಮ್ಯಾಗ ಏರಿ ಹೋಗ್ಯಾನ.
ಏರಂದ್ರೆ ಏನ? ಯಾಕ ಅವ್ರ ಮನೆ ನಿಚ್ಚಣಿಕಿಲ್ಲನ?
ಈ ಹಂಗಲ್ಲ, ಹೆಂಗ ಹೇಳ್ಬೇಕು? ಹಾ, ಬಲಾತ್ಕಾರ ಮಾಡ್ಯಾನ, ಬಲಾತ್ಕಾರ.
ಬಲಾತ್ಕಾರ ಅಂದ್ರೆ?
ಏ, ಬಲಾತ್ಕಾರ.
ಹಂಗಂದ್ರೆ?
ಬಾ. ಸಂಭವಾಮಿ ಉಘೇ ಉಘೇ.
ಮಲ್ಲಿಕಾ, ಏಯ್ ಮಲ್ಲಿಕಾ, ತುಂಬಿ ತುಳಿತಿರಿ ಯವನ ಸೊಬೆಸು ಕಣ್ಣು ಇಂದರಿ ನಂದರಿ ನಂದರಿ ಗಾದ್ರಿ ಮಾದ್ರಿ ಮಾದ್ರಿ ಮಾದ್ರಿ. ಯಾಕೆ ನನ್ನ ನೋಡಿದ್ರೆ ಸಾಕಾಯ್ತಾ? ಹಾರಿ ತುರಿ ಬದಿ ಮನ್ಸಿರಿ ಬಾದ್ರಿ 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 ಬರುವ.
ಏನಂದೆ?
ಕನ್ನಡದಾಗ ಅಂದೆ. ಕಮೋ.
ಎಷ್ಟು ಚಂದ ಹೇಳ್ತೇವ. ಇನ್ನೊಂದ್ ಬಿಟ್ಟಿ ನೀನು, ಸಂಗಪ್ಪನೊಂದ್ ಬಿಟ್ಟಲ್ಲ.
ನಾ ಆಕಿನ ಬಲಾತ್ಕಾರ ಮಾಡಕ್ ಹೋಗಿದ್ನಿ, ಏನ್ ಸಾಲಿಗೆ ಹೆಸರು ಹಚ್ಚಕ್ ಹೋಗಿದ್ನಿ? ಹಿಂಗ್ಯಾಕ ಬಲ ನೀ ಅಳಬೇಕು?
ಹೆಂಗ ಅಳಬೇಕು? ನನ್ನ ಜೀವನದಾಗ ಒಮ್ಮೆ ಅತ್ತೆ ಇಲ್ಲ ನಾನು.
ಮಂದಿನ ಕೂಡಿಸ್ಬೇಕೀಗ.
ಹಾ, ಕೂಡ್ಸ್ಬ, ಹಾ ಕೂಡ್ಸ್ತೀನಿ.
ಈಗ ನಾ ಬಲಾತ್ಕಾರ ಮಾಡಕ್ ಬರ್ತೀನಿ.
ಹಾ ಬಾ ಬಾ ದೌಡ್ ಬಾ ರಸಿಕ ರಸಿಕ. ಯಾಕ ಬಾ
ಮನಿಗ್ ಹೋಗಿ ಬಾಂಡೆ ತಿಕ್ಕಬೇಕನ.
ಬಾ. ಯಾಕ
ಎಲ್ಲ ಗಿರಾಕಿ. ನಾನು ವಿಲನ್ ಈಗ, ನೀನು ಸಾಧ್ವಿ ಪಾಡ್ ನಿಂದು.
ಸದ್ಯಾ
ಹ್ಞೂ, ಯಾಕೋ ತೆಗಿ. ಹಾ, ನಾನು ಬಲಾತ್ಕಾರ ಮಾಡಕ್ ಬರ್ತೀನಿ, ನೀನು ಒಲ್ಲೆ ಒಲ್ಲೆ ಅನ್ಬೇಕು.
ವಲ್ಲೆ ವಲ್ಲೆ ಅನ್ಬೇಕಾ?
ನೀನ ಬಾ ಬಾ ಅಂದ್ರ ಅಲ್ಲೇ ನೋಡಿದ್ ಬದನಿಕಾಯಿ.
ವಲ್ಲೆ ವಲ್ಲೆ ಅನ್ಬೇಕು ಅದಿಲ್ಲ.
ಒಲ್ಲೆ ಒಲ್ಲೆ ಅನ್ಬೇಕು.
ಇನಿ ಮಿನಿ
ಒಂದಕ್ಕ ರಗಡ್ ಆಗೈತ್ ನನಗ.
ಇರ್ಲಿ, ಫೋನ್ಯಾಗ ಬಲಾತ್ಕಾರ ಮಾಡ್ತಿ ಅಂತ ನೀನು ಏನ್ ದೊಡ್ಡದು ಬಾ ನೋಡಿನ್ ಬಾರ ಯಪ್ಪ.
ಯಾರಿಗ್ ಮಾಡೀನಿ ಯವ್ವ? चीते की चाल, बाज की नजर और बाजीराव तलवार पे संदेह नहीं करते सरकार। ಅಂಬಿಕಾ, ಏ ಅಂಬಿಕಾ,
ಏನಂದೆ?
ಕನ್ನಡದಾಗ ಅಂದೆ.
ನಾವಲ್ಲೇ ನಾವಲ್ಲೇ ನಾವಲ್ಲೇ.
ನಾನು ಒಲ್ಲೆ.
ನಾನು ನಿನಗೆ ಚಾಕ್ಲೇಟ್ ಕೊಡ್ಸಕತ್ತೀನಿ ನಾನು ಇಲ್ಲಿ.
ಎದಕ್ಕ ಎಲ್ಲದಕ್ಕೂ ಹಿಂಗ ಅಂತೆ?
ಇದೇನಿದು? ನಾವು ಅಲ್ಲಿ
ಮತ್ತ ಒಲ್ಲೆ ಒಲ್ಲೆ ಅಂತ ಮನೇಲಿ ಕೂಡ್ಸ್ಬೇಕಿಲ್ಲ ನಾನು.
ಹಿಂಗ ಕೂಡಿರ್ ಬರ್ತಾರ, ನಕ್ಕೊಂದ್ ಕುಂತಾವು.
ಹಾ.
ಅಯ್ಯ, ಈಕೆ ಚಂದ ಬಲಾತ್ಕಾರ ಮಾಡಿಸ್ಕೊಂತಾಳ. ಅಯ್ಯ ನೋಡ, ಮಾಡಕ್ ಹೊಂಟನಿಕ್ಕಿ ವಾಲಿ ವಾಲಿ ಅಂತಾಳಂತಾಳೆ. ದುಃಖ ಸನ್ನಿವೇಶ, ದುಃಖ.
ದುಃಖ ಸನ್ನಿವೇಶ. ಯವ್ವ, ನಾವಲ್ಲೆ, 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 ಯವ್ವ. ನಿನಗೆ ಎಷ್ಟು ತ್ರಾಸಾಗಿತ್ತು?
3 ತಾಸಿಗೆ ನಿನಗಿಟ್ಟು ಬ್ಯಾಸರ ಆಗೈತಿ. ಇನ್ನು ಇಷ್ಟು ವರ್ಷ ನಾ ಬಾಳೆ ಮಾಡಿ ನನಗೆ ಹೆಂಗಾಗಿರ್ಬೇಕು?
ಹುಲಿ ಆಯ್ದ ನಾ ಹುಲಿ.
ಕೆಲವೊಬ್ರು ಕಟ್ಟೊಟ್ ನೋಡಿ ಹೆಸರು ಇಡ್ತಾರ. ನಮ್ದು ನಾವು ಅನ್ಕೊಂಡ್ರೆ ಹೆಂಗ ಅವ?
ಕಟ್ಟೋಟ ನಿಮ್ಮ ಕಟ್ಟೋಟ.
ಈಗ ಎಟ್ 2 ಸಲ ಆತನೀಗ?
4 ಸರ ಆಯ್ತು.
ಏಯ್, ಸುಳ್ಳು ಹೇಳ್ಬೇಡ.
ಏನ?
ಎರಡಾಗ್ಯಾವ ಬಲಾತ್ಕಾರ.
ಏನ? ಇನ್ನು ಏಸಾಬಕ್ಕೀಗ?
ಅಣ್ಣ ಬಾ, ಗುಳಿಗೆ ತೊಗೊಂಬರ ಬಾ ನಾವು.
ಏಯ್, ಎಲ್ಲಿ ಹೊಂಟ?
ಅವ
ಅವನು ಬರ್ಗೆಟ್ಟನ, ನೀನು ಬರ್ಗೆಟ್ಟಿ.
ಅವ ಒಂದ್ ಎರಡು ಸಲ ಐದು ಅಂತ
ನಾ ಹೇಳಿದ್ ಏನು?
ಅವ ಸಾಲಿ ಮ್ಯಾಗ ಹೋಗ್ಯಾನವ. ಐದು ಅಂತ ಹೊಲಸವ.
ಹೇ, ನಾ ಹೇಳಿದ್ದ ಬರಬರಿ.
ನಾ ಹೇಳ್ ಬರಬರ್ರಿ.
ನಾ ಹೇಳಿದ ಬರಬರಿ.
ನಾ ಏನು ಅಂದಿಲ್ಲ.
ಏನ್ ಹೊಡಿತೆ, ಏನ್ ಮಾಡ್ತೀಯ, ಏನ್ ಮಾಡ್ತಿ ಹೇಳ.
ನಾ ನಾ ಇಪ್ಪ ಅಲ್ಲಿ ನೋಡಲ್ಲ, ಅಪ್ಪರ್ ಬಂದ್ರು, ಸುಮ್ಕೊಂಡ್ರು.
ಎಲ್ಲಿ? ಯಾರು?
ಯಾರು ಯಾರು ಗೊತ್ತು ನೋಡಕ್ ಹೋಗ್ಬೇಡ.
ಅಲ್ಲ ನೋಡ್ತೀನಿ. ಬೇಡಂದೆ.
ಹಾ, ಶಟ್ರ್ ಜಗ್ನಿ. ಓಕೆ. ಹಾ, ಅಪ್ಪರ್ ಬಂದ್ರು ಸೋಮ್. ಎಲ್ಲ ನಾ ಮೇಂಟೈನ್ ಮಾಡ್ತೀನಿ.